Guys, welcome back to my channel. So ಈ vlog part two preparations of wedding vlog ಆಗಿರುತ್ತೆ. ಸೊ ಇದರಲ್ಲಿ ಬಳೆ ಶಾಸ್ತ್ರನೂ ಮತ್ತು ಹಳದಿ ಶಾಸ್ತ್ರ ಇರುತ್ತೆ. ಸೊ ಎಂಜಾಯ್ ಮಾಡಿ. ಎಲ್ಲರೂ ಭತ್ತ ಕುಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಭತ್ತನ ಕುಟ್ಟಿ ಹುಡುಗಿ ಮನೆಗೆ ಕಳಿಸ್ಬೇಕು ಹುಡ್ಗನ ಮನೆಯಿಂದ.
ಆಂಟಿ ಕೊಂಚ ಹಿಂದೆ ಬೇಕು, ಸೈಡ್ ಒಂದು ಆಂಟಿ.
ಮತ್ತು ಇಲ್ಲಿಂದ ಶುರು ಆಗುತ್ತೆ. ಎಲ್ಲ ಕಸಿನ್ಸ್, ರಿಲೇಟಿವ್ಸ್ ಎಲ್ಲ ಬಂದ್ಬಿಟ್ಟು ಬಳೆಗಳೆಲ್ಲ ಹಾಕ್ಸ್ಕೊಂಡು ಅವ್ರಿಗೆ ಯಾವ ಬಳೆ ಬೇಕೋ ಈಸ್ಕೊಂಡು ಹೋಗ್ತಾರೆ. ಇವಳೆ ಅಕ್ಕನ ಮಗಳು, ಇವಳೆ ಹುಡ್ಗನ ಮನೆ ಅರ್ಶಿನ ತಗೊಂಡೋಗಿ ಹುಡುಗಿ ಮನೆಗೆ ಅರ್ಶಿನ ಕೊಡೋದು.
ಇಲ್ಲೋಡು ಈ ಕಡೆ ಇವಾಗ.
ಬಾ, ತಲೆ ಮೇಲೆ ಇಕ್ಕಿ ಅಲ್ಲಿ ಗಂಟ ಇಟ್ಕೊಂಡೋಗಿ ಕಾರ್ ಗಂಟ ಅವ್ರ ಕೈಯಾಗ ಆಗಲ್ಲ. ಆ ಬಾಳೆಹಣ್ಣು ಎಲ್ಲಡಿಕೆ ಎತ್ತು ಬಿಡಮ್ಮ.
ಇದು ಟವಲ್ ಟವಲ್ ಸುಟ್ಬಿಟ್ಟಿತ್ತು. ಈ ಕಡೆ ತಿರಿಕೋ, ಹಿಂಗೆ ಹಿಂಗ್ ತಿರಿಕೋ ಇವಾಗ. ಈ ಕಡೆ ಈ ಕಡೆ ಸ್ಟ್ರೇಟ್ ಆಗಿ ತಿರಿಕೋ. ಹಾ.
ಇವತ್ತು ನಮ್ಮ ಮಾಮದು ಬಳೆ ಶಾಸ್ತ್ರ ಇದೆ. ಮೆಹಂದಿ ಶಾಸ್ತ್ರ ನಿನ್ನೆ ಆಯಿತು, ಇವತ್ತು ಬಳೆ ಶಾಸ್ತ್ರ. ಮಮ್ಮಿ ಬಳೆ ತೋರಿಸು ಮಮ್ಮಿ, ಎತ್ತು ಮೇಲೆ ಫುಲ್ ಫುಲ್
ಇನ್ನ ಇಲ್ಲ ಕಮ್ಮ.
ಹಪ್ಪಳ ತಿನ್ಕೊಂಡಿರ್ತಾರೆ ಯಾವಾಗ್ಲೂ. ಹೊಟ್ಟೆ ಹಸಿ ಆದರೆ ಹೋಗ್ತಿಲ್ಲ, ಬೇರೆ ಇವಾಗ ಹಪ್ಪಳ ತಿನ್ಕೊಂಡವ್ರೆ. ಯಾವಾಗ ಇವಾಗ ಯಾವಾಗ
ಇವಾಗ ಹೋಗ್ಬೇಕು.
Okay, done D done. ಏ
ಹ್ಮ್ ಹಾಲು ಬೇಡ.
ಕಾರ್ತಿ ಹಾಯ್.
ನಾನು ಒಂದು ಯೂಟ್ಯೂಬ್ ಚಾನಲ್ ತೆಗಿತೀನಿ.
ರೀಲ್ಸ್ ಮಾಡ್ಬೇಕಂತ ಇದ್ದೀರಿ, ಆದರೆ ತುಂಬ ಕಷ್ಟ ಆಗ್ತಿದೆ. ತುಂಬ ರಿಹರ್ಸಲ್ ರಿಹರ್ಸಲ್ ತಗೊಂಡು ತಗೊಂಡು ಮಾಡ್ತಾ ಇದ್ದೀರಿ ಒಂದು ಸಾಂಗ್ಗೆ. ಇವಾಗ ಇನ್ನೊಂದು ಸಾಂಗ್ ಸರ್ಚ್ ಮಾಡ್ತಾ ಇದ್ದೀರಿ. ಸೊ ಗ್ರೂಮ್ಗೆ ಗ್ರೂಮ್ನ ಸೇರಿಕೊಂಡು ಒಂದು ರೀಲ್ಸ್ ಮಾಡೋಣ ಅಂತೇಳಿ. ಸೊ ಇವಾಗ ಎಲ್ಲರೂ ಒಂದು ರೀಲ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಿ. ರೀಲ್ಸ್ ಹೇಳ್ಕೊಡ್ತಾ ಇದೀರಿ ನಾವು, ಅವ್ರಿಗೆ ಏನು ಬರ್ತಾನೆ ಇಲ್ಲ. ರೀಲ್ಸ್ ಮಾಡೋಕ್ಕೆ ಎಲ್ಲರೂ ವೆಯ್ಟಿಂಗ್ ಆಗಿದ್ದೀರಿ, ಅದೇ ಗ್ರೂಮ್ಗೆ ಸ್ಟೆಪ್ಪೇ ಬರ್ತಿಲ್ಲ. ಇವ್ರು ಹೇಳ್ಕೊಡ್ತಿದ್ದಾರೆ ಗ್ರೂಮ್ಗೆ ಏನೇನು ಮಾಡಬೇಕು ಅಂತ.
ನೋಡ್ಬಿಟ್ಟು
ಏನಕ್ಕ?
ತ್ರೀ ಅಣ್ಣ, ನೀವೇನ್ ಮಾಡ್ತೀರಾ ಗೊತ್ತಾ? Three two one go. ನೀಟಾಗಿ ಎಸ್ಕೇಪ್.
ಅಲ್ಲೆಂತದೂ ಕಾಣಿಸಲ್ಲ ನಿಮ್ಗೆ. ಗುಂಡ, ಲವ್ you ಬಂಗಾರ.
ಕೆಳಗಡೆ ಕ್ಲೀನ್ ಮಾಡ್ಕೊಂಡು ಅಕ್ಕ ಹಾಗೆ ಹೋಲ್ಡ್ ಮಾಡಿ.
ಮಾ ಇಟ್ಕೋ.
ಎರಡು ಕೈ ಇಟ್ಕೊಂಡು.
ಸಾಕು, ವಿಡಿಯೋ ಆಫ್ ಮಾಡ್ಬಿಡಿ. ಇನ್ನೆಲ್ಲರೂ ಬಳಿತಾರವ್ರೆ, ಫೋಟೋ ಹಿಡ್ಕೊಳ್ಳಿ ಸಾಕು.
ಬನ್ರಿ ಬನ್ರಿ ಬನ್ರಿ. ಆಂಟಿ, ಹಂಗೆ ಹೋಲ್ಡ್ ಮಾಡಿ. ಒಂದ್ ಒಂದ್ ಕೈ ಇಟ್ಕೊಂಡು ಇಲ್ಲಿ ನೋಡಿ ಹಾಗೆ.
ಮಖಕ್ಕೆ ಹೆಂಗ್ ಬಲ್ದಿದ್ದಾರೆ ಇವ್ರ, ಹಾಕ್ದಿರ ನಮ್ ಕಲ್ಲ ಫುಲ್ ಹಚ್ಚಿ ಇದು ಮಾಡಿದ್ದಾರೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹಾಗೇರಿ
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಅಣ್ಣ, ಒಂಚೂರು ಹಂಗೆ ತೆಗ್ದು ಹಾಕೋಣ, ಹೇಳ್ತೀನಿ.
ಬಾಯ್.
ಬೇಡವಾ? ಬೇಡ ಬಿಡು.